ಕಸ ಹೊಡಿಯೋಣ, ಬಾಗ್ಲ ಹೊಡೆದು ಕಸ ಹೊಡೆದು ಒಂದಿಷ್ಟ ನೀರು ಹಾಕೋಣ. ಪರ್ಕೆ ಎಲ್ಲೈತಪ್ಪ? ಆಗಳ ಈ ಕುರಿ ಮರಿಗಳನ್ನ ಇಲ್ಲಿ ಬಿಟ್ಟು ನಮ್ಮ ಅತ್ತೆ ಒಳಗೆ ಮನಿಕೊಂಡಿತ್ತಲ್ಲ, ಯಾವಾಗ ಬಂತು ಒಳಗೆ? ಹಾ, ಹೊರಗೆ ಮನಿಕೊಂಡಿರ್ತೀನಿ ಅಂತ ಹೇಳ್ತಿತ್ತು. ಅಯ್ಯೋ ದೇವ್ರೆ, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕೇ ಇದಾವೆ. ನಮ್ಮ ಅತ್ತೆ ಐದಲ್ವ ಕುರಿ ಮರಿ ತಂದಿದ್ದು? ಅಯ್ಯೋ, ಇನ್ನೊಂದು ಏನತ್ತ ಮರಯ್ಯ? ಅಯ್ಯೋ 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 ಅಯ್ಯೋ. ಅತ್ತೆ, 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 ಎಲ್ಗೋದ್ರಿ ಅತ್ತೆ? ಜಲ್ದಿ ಬರ್ರಿ ಎದ್ದು ಅತ್ತೆ. ನೆಮ್ಮದಿ ಒಂದ್ಸಲ ಅವತ್ತು ಮಣಿಕೆಮನ ಅಂತಂದ್ರು ಬಿಡಲ್ವಲ್ಲಿ, ಹಂಗ ಅರಿಸ್ಕೊಂತೀಯ ಅತ್ತೆ ಅತ್ತೆ ಅಂತಾನ. ಏನೇ ಕತ್ತೆ? ಹಾ, ಏನ್ ಹೇಳು? ಹಾ, ಹಂಗ ಯಾಕೆ ಅರಿಸ್ಕೊಂಡೆ? ಒಳ್ಳೆ ದೆವ್ವ ಬಂದರಂಗೆ. ಅಲ್ಲ, ಕುರಿ ಮರಿಗಳನ್ನ ತಂದಿದ್ಯಾ ಈಸೊಂದ್ ತಂದು ಬಿಟ್ಟು ಇಲ್ಲಿ ಹೊರ ಕಟ್ಟಾಕ್ಬಿಟ್ಟು ನೀನು ಹೋಗಿ ಒಳಗೆ ಬೆಚ್ಚಗೆ ಮನಿಕೆ. ಅದಕ್ಕೇನೇ ಆತು ಒಳಗೆ ಮನಿಕೆಂಡ್ರೆ? ಹಾ, ನಿನ್ಗೇನಾನ ಬಂದು ಯಾಕನ ಕಡ್ಗಿಡ್ವೆ ಕುರಿ ಮರಿಗಳೇನಾನ ನಿನ್ನ? ಹಾ, ಯಾಕಂಗಾಡ್ತಾ ಇದ್ಯಾ? ಹೊರಗೆ ಸೊಳಿ ಆಗ್ತಿತ್ತು, ಅದಕ್ಕೆ ನಾ ಒಳಕ್ ಹೋಗಿ ಮನಿಕೆಂಡೆ. ಹಾ, ಏನಾತು ಇವಾಗ? ಏನೋ ಕುರಿ ಮರಿಗಳು ಏನಾನ ಬಂದು ಬಾಗ್ಲಾಗೆ ಗಂಜ ಇದ್ವಾ ಅಥವಾ ಏನು ಕುರಿ ಪಿಚ್ಕೆ ಇಕ್ಕಿವ? ಹಂಗೆ ಯಾಕೆ ಆಡ್ತಾ ಇದೀಯಾ? ಹಾ, ಕುರಿ ಪಿಚ್ಕೆನಾದ್ರೂ ಇಕ್ಲಿ, ಗಂಜಾದ್ರೂ ಒಯ್ಲಿ, ಬೇಕಂದ್ರೆ ನೀರು ಒಯ್ದು ಗುಡಿಸ್ಬೋದು. ಆದ್ರೆ ಕುರಿ ಮರಿಗಳೇ ಇಲ್ಲ ಅಂತಂದ್ರೆ ಯಾರನ್ನು ಕೇಳ್ತೀರಾ ಹೋಗಿ? ಹಾ ಆ, ಏನ್ ಹೇಳ್ತಾ ಇದ್ಯಾ ಗಂಗಿ? ಕುರಿ ಮರಿ ಯಾಕೆ ಇಲ್ಲ? ಐದಾವಲ್ಲಿ ಅಲ್ಲೇನೆ? ಹ್ಮ್, ಐದಾವೆ ಬಾ, ಯೋಸ ಇದಾವೆ ಅಂತ ನಾ ಏಣಿಸ್ ಬಾ ಸರಿಯಾಗಿ. ಹಾ, ಗೊತ್ತಾಗುತ್ತೆ ನಿನಗೆ. ದೇವ್ರೆ, ನನ್ನ ಕುರಿ ಮರಿಗಳು ಓಸ ಇಲ್ವ ಹಂಗಾರೆ? ಒಂದು, ಎರಡು, ಮೂರು, ನಾಲ್ಕು. ಅಯ್ಯೋ, ನಾಲ್ಕೇ ಇದಾವಲ್ಲಿ, ಇನ್ನೊಂದು ಎಲ್ಗೋತೆ? ಹ್ಞೂ, ನಾನು ಅದಕ್ಕೆ ಮತ್ತೀಗ ಕರೆದಿದ್ದು. ಬಂದ ತಕ್ಷಣ ಎದ್ದು ಕಸ ಗುಡ್ಸೋಣ ಅಂತೇಳಿ ಪರ್ಕೆ ನೋಡ್ತಿದ್ದೆ, ಕುರಿ ಮರಿಗಳು ನೋಡ್ದೆ. ಇಲ್ಲಿ ನೋಡಿದ್ರೆ ನೀನು ಐದು ತಂದಿದ್ದೆ, ನಾಲ್ಕೇ ಇದಾವಲ್ಲ ಅಂತನ ನಾನು ಅದಕ್ಕೆ ನೀನು ಕರೆದಿದ್ದು. ನೀನು ನನ್ನೇನೆ ಅರಿಸ್ಕೊಂತೀಯ ಬಡ್ಕೊಂತೀಯ ಅಂತ ಕೇಳ್ತೀಯ. ಹಾ, ನೋಡಿ ಇವಾಗ ಕುರಿ ಮರಿನ ಯಾರು ಓದ್ಕೊಂಡು ಹೋಗ್ಯವ್ರಿ. ನೀನು ಹೋಗಿ ಒಳಕ್ ಮನಿಕೊಂಡಿದ್ಯಾ, ಇಲ್ಲಿ ಕುರಿ ಮರಿ ಓದ್ಕೊಂಡು ಹೋಗ್ಯವ್ರಿ ಯಾರನ್ನ ಕಳ್ಳರು ಬಂದು. ಹಾ, ಅಯ್ಯೋ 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 ಅಯ್ಯೋ, ಏನೇ ಗಂಗಿ ಇದೇನೇ? ಕುರಿ ಮರಿ ಯಾರು ಹೊತ್ಕೊಂಡೋದ್ರೆ ಕಾಣಿಸ್ತಾ ಇಲ್ಲ ಒಂದು. ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಇನ್ನು ಹಿಡ್ಕೊಂಬಂದೊಂದು ಆರನೂ ಆಗಿಲ್ಲ. ಅದು ಯಾವಳಿಗೆ, ಅದು ಯಾವನಿಗೆ ಸಾಲ ಬಂದಿತ್ತೇ ನಂದು? ಆ ಯಾ ಲೌಡೇರ್ ಹೊತ್ಕೊಂಡೋದ್ರೆ ನನ್ನ ಕುರಿ ಮರಿಗಳನ್ನ? ಅಯ್ಯೋ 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 ಅಯ್ಯೋ, ಕುರಿ ಮರಿ, ನನ್ನ ಕುರಿ ಮರಿ ಕಾಣಿಸ್ತಾ ಇಲ್ವಲ್ಲಪ್ಪ. ಈಗ ಲಬ ಲಬೋ ಅಂತೇಳಿ ಬಾಯಿ ಬಡ್ಕೊಂಡ್ರೆ ಏನ್ ಬರಂಗೈತಿ? ಹಾ, ಅಲ್ಲ, ಕುರಿ ಮರಿಗಳು ಅವಿನ್ನ ಸಣ್ಣ ಮರಿಗಳು ಇಟ್ಕೊಂಬಂದು ಇಲ್ಲಿ ಹೊರ ಕಟ್ಟಾಕಿ ನೀನು ಒಳಗ್ ಮನಿಕೊಂಡ್ರೆ ಬಿಡ್ತಾರೆ ಕಳ್ಳರು? ಅದ್ ಯಾರು ಏನ್ ನೋಡ್ಕೊಂಡಿದ್ರ ಏನ್ ಕಚ್ಚಿ ಒತ್ಕೊಂಡ್ ಹೋಗ್ಯಾವ್ರಿ. ಹಾ, ಅಯ್ಯೋ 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 ಅಯ್ಯೋ, ಅದ್ ಯಾರಿಗ್ ಸಾಲ್ ಬಂದಿತ್ತೆ? ನಂದೇ ಬೇಕಾಗಿತ್ತ, ನಂದೇ ಬಾಸ್ಕೊಂಡ್ ಹೋಗ್ಯಾರಲ್ಲ ಲೌಡ್ಯಾರು. ಹಾ, ಅಲ್ಲ, ನಾನ್ ಮಾಡ್ಕೊಂಡ್ ತಿಂದ್ರೆ ನೋಡಿ ಸಹಿಸ್ಕೊಂಬಕ್ಕಾಗಲ್ಲ ಈ ಊರಿನ ಹೆಂಗಸ್ರಿಗೂ ಗಂಡಸ್ರಿಗೂ. ಅದಕ್ಕೇನೆ ಈ ಸಾಕಮ್ಮ ಯಾಕೆ ತಿಕ್ಕಿರ್ತಾಳೆ, ಯಾಕೆ ಬಿಡ್ತಾಳೆ ಅಂತೇಳಿ ಒತ್ಕೊಂಡು ಹೋಗಕ್ಕೆ ಕಾಯ್ತಿದ್ವೋ ಏನು. ನಾನು ಒಳಕ್ ಹೋಗಿ ಒಂದ್ ಕ್ಷಣ ಹೊತ್ತು ಮನಿಕೆ ಮನ ಸೊಳಿಯಾಗುತ್ತೆ ಹೊರಗೆ ಅಂತ ಹೇಳಿ ಒಳಕ್ ಹೋದ್ ನಮ್ಮ ಒಳಕ್ ಹೋಗಿ ಮನಿಕೆಂಡೆ ಹಂಗೆ ನಿದ್ದತ್ವಿ ಮನಿಕೆಂಬಿಟ್ಟೆ, ಎಚ್ಚರನೇ ಆಗ್ಲಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ, ಇತ್ತಿನ ಹೊರಗೆ ಮನಿಕೆಂತಿದ್ದೆ, ಆದ್ರೆ ಇವತ್ತೊಂದ್ ದಿವಸ ಸೊಳಿ ಆತು. ಯಾಕ ಯಾಕನ ಸೊಳಿ ಆದಂಗಾತು, ಯಾಕ ಇಬ್ಬನಿ ಸ್ಯಾನೆ ಬಿತ್ತು. ಬೆಳಗಿನ ಜಾವ 3 ಗಂಟೆ ಹಂಗ್ ಒಳಕ್ ಬಂದೆ ಕಣೆ. ಆದ್ರೆ ಇಲ್ಲಿ ನೋಡಿರಿ ಕುರಿ ಮರಿನೇ ಯಾರೋ ಅಭ್ಯಾಸ ಮಾಡ್ಕೊಂಡ್ಬಿಟ್ಟೆ ಹೋಗಿ ಅವರಲ್ಲೇ. ಗಂಗಿ ಎಲ್ಲೇ ನಾಕ ಎಲ್ಗೋದ್ನಿ ಅವನು? ಆ, ಎಲ್ಗೋದ್ನಿ ಅವನು? ಬುಸ್ ಬುಸ್ದಾಗ ಎದ್ದೆಸ್ಗೆ ಎದ್ದಾಲೆ ಎಲ್ಗೋ ಹೋಗ್ಬಿಟ್ನಾ? ಅಯ್ಯಪ್ಪ ಎಲ್ಗೋತ ಗೊತ್ತಿಲ್ಲ. ನಾನು ಎದ್ದಾಗ ಅಯ್ಯಪ್ಪ ಅಲ್ಲೇನೆ ಎದ್ದು ಎಲ್ಗೋ ಹೋಗಿತ್ತು, ನೀರ್ ಕಡಿಕೋ ಪರ್ ಕಡಿಕೋ ಹೋಗಿರ್ಬೇಕೇನೋ ಬಿಡು. ಇವಾಗ ನೋಡಲಿ ಕುರಿ ಮರಿ ಯಾರು ಹೊತ್ಕೊಂಡು ಹೋದ್ರು ಏನ್ ಕತ್ತಿಯೋ.
ಅಯ್ಯೋ ಅಯ್ಯೋ ಅಯ್ಯೋ, ಬಂಗಾರದಂತ ಕುರಿ ಮರಿಗಳು ಐದು ಮರಿ ತಂದಿದ್ದೆ, ಐದ್ರಾಗೆ ಒಂದ ಯಾ ನನ್ನ ಮಕ್ಕಳು ಯಾರಿಗೆ ಯಾವಳಿಗೆ ಸಾಲ್ದು ಬಂದಿತ್ತೋ ಏನು. ಅಲ್ಲ ಏನು, ನಾನು ಕುಕ್ಕಂಡಿದ್ರು ಸಹಿಸ್ಕೆಮಲ್ಲ, ದುಡ್ಕೊಂಡ್ ತಿಂಬನ ಅಂತ ಹೇಳಿ ಕುರಿ ಮರಿಗಳು ಸಾಕಣ ಅಂತ ಕುರಿ ಮರಿಗಳು ತಂದ್ರೆ ಅವನ್ನೂ ಬಿಡಲ್ವಾ? ಅವು ಅದ್ರ ಮೇಲೂ ಕಣ್ಬಿತ್ತ ನಮ್ಮೂರಿನ ಜನಗಳಿಗೆ? ಹಾ, ಈ ಸಾಕ ಮುಂದು ಅಂದ್ರೆ ಅಷ್ಟು ಸೀಗಿರುತ್ತೆ ಅನ್ಸುತ್ತೆ ನಮ್ಮೂರಿನ ಹೆಂಗಸ್ರಿಗೂ ಗಂಡಸ್ರಿಗೂ. ಥೂ, ಅದೇನಂತನ ತಿಂತಾರೋ ಕಂಡರ್ ಗಂಟ ಹಾಳಾದವರು. ಏಯ್, ಯಾವಳ ಬಾಸೆ ಕಂಡಿದ್ರೆ ನಾನು ನಿಮ್ಮ ಮನೆದೇನ ತಿಂದಿದ್ರೆ ಎದ್ರಿಗ್ ಬಂದು ಕೇಳ್ಬೇಕು ಕಣ್ರಿ. ಹಿಂಗಲ್ಲ ಕಳ್ತನ ಮಾಡೋದು ರಾತ್ರಿ ರಾತ್ರಿನ. ಹಾ, ಧೈರ್ಯ ಇದ್ರೆ ಎದ್ರಿಗ್ ಬಂದು ಮಾತಾಡ್ರಿ, ಎದ್ರಿಗೆ ಓಡಾಡ್ಬೇಕು. ಹಿಂಗೆ ಕದ್ದು ನನ್ನ ಕುರಿ ಮರಿಗಳನ್ನ ಓದ್ಕೊಂಡು ಹೋಗೋದಲ್ಲ. ಹಾ, ನಾನು ಇನ್ನೊಬ್ರದ ತಿಂದಳಲ್ಲ ಕಣ್ರಿ. ಹಾ, ನಿಯತ್ತಾಗಿ ದುಡ್ಕೊಂಡು ತಿಂಬನ ಅಂತಂದ್ರು ಅದ್ರ ಮೇಲೂ ಕಣ್ ಬಿತ್ತಾ? ಥೂ, ಹಾಳಾದ್ ಮುಂಡ್ಯಾರ, ನೀವೇನು ಉದ್ಧಾರ ಆಗ್ತೀರಿ? ನನ್ ತಿಂದು ಯಾವಳು ಉದ್ಧಾರ ಆಗಲ್ಲ. ಹಾ, ಏನು ನನಗೆ ಒಂದು 10,000 ರೂಪಾಯಿ ಬಹುಮಾನ ಸಿಕ್ಕಿತ್ತು. ಅದ್ರಾಗೆ ಕುರಿಮರಿಗಳನ್ನ ತಂದು ಕಾದು ಅದ್ರಾಗಾದ್ರೂ ಒಂದಿಟ್ಟು ದುಡ್ಡು ಮಾಡ್ಕೊಂಡು ಜೀವನ ಮಾಡೋಣ. ನನಗಂತೂ ಕೂಲಿ ಹೋಗಕ್ಕಾಗಲ್ಲ ಅಲ್ಲಿ, ಅವ್ರ ಕಂಡಾರ ಹಾಳಾಗಿ ಅವ್ರ ಕೂಟ್ ಬೈಸ್ಕೊಂಡು ಬೈಗ ಆಗತಕನ ಬಿಸ್ಲಾಗೆ ಕೂಲಿ ಮಾಡಕ್ಕಾಗಲ್ಲ ಅಂತನ ಕುರಿ ಮರಿ ತಂದಿದ್ದೆ. ಹಾ, ಕುರಿ ಮರಿ ತಂದು ಏನೋ ಒಂದ್ ವಾರ ಆಗಿತ್ತು. ಇನ್ನ ಒಂದ್ ವಾರಕ್ಕೆ ಆಲೇನೆ ಒಂದ್ ಕುರಿ ಮರಿನ ಎಗ್ರಿಸಿದಾರಲ್ಲ ಇವರು. ಹಾ, ಏನ್ ಹೇಳ್ಬೇಕು, ಇನ್ಯಾರು ಬಂದಿಲ್ಲ ಬೇರೆ ಊರಾರ ಯಾರುನು, ನಮ್ಮೂರರೇನೆ. ಹಾ, ಯಾರ ಲೌಡೇರು ನನ್ ಕುರಿ ಮರಿ ತಾಂಡಿರೋದ್ ನೋಡಿ ನೇಣ ಕೆಮ್ಮಂಗಾಗೈತೆ ಆ ಲೌಡೇರಿಗೆ. ಅದಕ್ಕೆ ಮತ್ತೆ ರಾತ್ರಿ ರಾತ್ರಿ ಕುರಿ ಮರಿ ಕದ್ಕೊಂಡು ಹೋಗ್ಯಾರ. ಈ ಸಾಕಮ್ಮ ಯಾವಾಗ ಒಳಕ್ ಹೋಗಿ ಮನಿ ಕೆಂಪ್ತಾಳೋ ಅಂತನ ಎದ್ ಕುಕ್ಕೊಂಡು ಕಾಯ್ಕೊಂಡು ಕುಕ್ಕೊಂಡಿದ್ರೆ ಏನು, ನಾನು ಒಳಕ್ ಹೋಗ್ತಿದ್ದಂಗೆನೆ ಬಂದೇವ್ರಿ ಕುರಿ ಮರಿ ಕದ್ಕೊಂಡು ಹೋಗಕ್ಕೆ. ಬರ್ರಿ, ಯಾವಳಿಗೆ ಸಾಲ್ದಾಗಿತ್ತು ಬರ್ರಿ, ಹ್ಞೂ ನಮ್ಮಂತಕ್ ಬರ್ರಿ ಕುಕ್ಕಾಡ್ರಿ, ನನಗೆ ಸಾಲ್ದು ಹಾಕಮ್ಮ ನಿಂದ ಅಂತ ಹೇಳಿದ್ರೆ ಹಾಕ್ತಿದ್ದೆ. ಹಿಂಗಲ್ಲ ಮಾಡೋದು. ನನ್ನ ಬಾಯಿಗೆ ಈಗ ಹಿಂಗ್ ಕೆಟ್ಟ ಕೆಟ್ಟ ಮಾತೆ ಬರ್ತಾವೆ. ಸುಮ್ಮನೆ ಯಾವಳು ಇಟ್ಕೊಂಡು ಹೋಗಿದ್ರು ತಂದು ನಮ್ಮಂತಕ್ ಬಿಡೋದ್ ಕಲ್ತ್ಕೊಳ್ರಿ. ಹಾ, ಏನು ಇಲ್ಲ, ಯಾವಳು ಇಟ್ಕೊಂಡು ಹೋಗ್ಯಾಳೆ ಯಾವನು ಇಟ್ಕೊಂಡು ಹೋಗ್ಯಾನೆ ನಾನು ಕುರಿ ಮರಿನ ಅಂತನ ಗೊತ್ತಾಗ್ಬೇಕು. ಏನು ಇಲ್ಲ, ಅವ್ರ ಪಂಚೆ ಸೀರೆ ಎಲ್ಲ ಉದ್ರಂಗೆ ಹೇರಿಕ್ತೀನಿ. ಹಾ, ಇನ್ನೊಂದ್ಸಲ ಇಂಥ ಕೆಲಸ ಮಾಡಬಾರ್ದು, ಹಂಗ್ ಮಾಡ್ಬಿಡ್ತೀನಿ. ನಡು ಬೀದಾಗ ಇಟ್ಕೊಂಡು ಸೀರೆನೆಲ್ಲ ಉದ್ರಬೇಕು ಲೌಡೇರು. ಇನ್ನೊಂದ್ಸಲ ತಲೆ ಎತ್ಕೊಂಡು ತಿರ್ಗಾಡ್ಬಾರ್ದು, ಇಂಥ ಕಾಳು ಕೆಲಸ ಮಾಡಿ ಹಂಗ್ ಮಾಡ್ಬಿಡ್ತೀನಿ. ಸುಮ್ಮನೆ ನೀವಾಗಿ ನೀವು ತಂದು ಕುರಿ ಮರಿನ ನಮ್ಮಂತಕ್ ಬಿಟ್ರೆ ಸರಿ, ಇಲ್ಲ ಅಂದ್ರೆ ಏನು ಇಲ್ಲ ನೋಡು. ಈ ಸಾಕಮ್ಮ ಏನು ಅಂತ ನಾ ತೋರಿಸ್ಬೇಕಾಗುತ್ತೆ ಈ ಊರಿನ ಜನಗಳಿಗೆ, ಹೆಂಗಸ್ರಿಗೂ ಗಂಡಸ್ರಿಗೂ ಎಲ್ಲರಿಗೂ ಹೇಳ್ತಾ ಇರೋದು. ಹ್ಮ್, ಅದು ಹೆಂಗಸ್ರು ಕತ್ಕೊಂಡು ಹೋಗಿದ್ರು ಸರಿ, ಗಂಡಸ್ರಾದ್ರೂ ಸರಿ, ಈ ಸಾಕಮ್ಮ ಯಾವಳ್ಳೂ ಯಾವನ್ನೂ ಸುಮ್ಮನೆ ಬಿಡಾಳಲ್ಲ. ಕಷ್ಟಪಟ್ಟಿರೋ ದುಡ್ಡು ಅದು. ಏನೇನು ನಿಧಿ ಸಿಕ್ಕಿರೋ ದುಡ್ಡಲ್ಲ ನನಗೆ. ಅರೆ ಯಾಕೆ ಸಾಕಮ್ಮ, ಯಾಕೆ ಆ ಥರ ಬೈತಾ ಇದೆಯಾ ಬೆಳ್ ಬೆಳಗ್ಗೆ? ಹಾ, ಯಾಕೆ ಏನ್ಗೆ ಆಯ್ತು? ಹಾ, ಯಾಕೆ ಈ ತರ ಕೂಗಾಡ್ತಾ ಇದೆಯಾ? ಏನಾಯ್ತು ಗಂಗಿ? ಏನಾಯ್ತು ಗಂಗಿ, ನಿಮ್ಮ ಅತ್ತೆ ಯಾಕೆ ಹಂಗ್ ಗರ್ಸ್ತಾ ಇದ್ದಾಳೆ? ನಮ್ಮಂತಕನ ಕೇಳಿಸ್ತಾ ಇತ್ತಲ್ಲ ಅವಳ ಬಾಯಿ. ಹಾ, ಹಂಗ್ ಬೈಕೊಂತ ಇದ್ದಾಳೆ ಯಾರನ್ನ? ಏನಾಯ್ತು? ನಾನು ಕುರಿ ಮರಿ ನಾವು ಐದಿದ್ವಲ್ಲ, ಒಂದ ಯಾರನ ರಾತ್ರಿ ಕದ್ಕೊಂಡು ಓದ್ಕೊಂಡು ಹೋಗ್ಯಾವ್ರಿ, ಅದಕ್ಕೇನೆ ಬೈಕೊಂತ ಇದೀನಿ. ಅದ್ ಯಾರಾದ್ರೂ ಸರಿ, ನಾನಂತೂ ಅವ್ರನ್ನ ಸುಮ್ಮನೆ ಬಿಡಲ್ಲ, ನಾನು ಕುರಿ ಮರಿ ಹಿಡ್ಕೊಂಡು ಹೋಗಿರೋರ್ನ. ಹಾ.
ಅಲ್ಲ ಸಾಕುಂದ ಅಕ್ಕ, ನೀವು ಇಲ್ಲೇ ಮಲ್ಕೋತಿದ್ರಿ ತಾನೇ ದಿನ? ಹಾ, ನಿಮ್ದು ಮಲ್ಕೊಂಡಿದ್ರು ಹಂಗೆ ಕದ್ಕೊಂಡು ಹೋಗ್ಬಿಟ್ರಾ? ನಿಮ್ಗೆ ಹೆಚ್ಚರಾಗೆ ಆಗ್ಲಿಲ್ಲ? ಕುರಿಮರಿ ಹರ್ಸ್ಕೊಳ್ಳಿಲ್ವಾ ಬ್ಯಾ ಬ್ಯಾ ಅಂತ? ಹಾ, ಅವರು ಕದ್ಕೊಂಡು ಹೋಗಕ್ಕೆ ಬಂದಾಗ, ಹಾ, ನಿಮ್ದು ಏನ್ ಮಾಡ್ಕೊಂಡಿದ್ರಿ? ಅಷ್ಟೊಂದು ಗೊರಕೆ ಹೊಡ್ಕೊಂಡು ಮಲ್ಕೊಂಡಿದ್ರಾ? ಸುಮ್ಮನೀರೇ ಬಾನು, ನಾನೇಕೆ ಗೊರಕೆ ಹೊಡ್ಕೆ ಮಾಡ್ಕೆಮನ? ಹಾ, ನಾನು ಯಾಕ ರಾತ್ರಿ ಜಾನೆ ಇಬ್ನಿ ಬಿದ್ದಂಗಾತು. 3 ಗಂಟೆ ರಾತ್ರಿ ಎತ್ತರ ಆಗ್ಬಿಡ್ತು. ತಿರ್ಗಿ ಯಾಕನ ಸೊಳಿಗೋ ಹತ್ಕೊಂಡು ನಿದ್ದೆ ಬರ್ಲಿಲ್ಲ. ಬಿಡತ್ಲಾಗ ಇನ್ನೇನು ಆಲೆ 3 ಗಂಟೆ ಆಗಿರ್ಬೇಕೇನ, ಒಳಕ್ ಹೋಗಿ ಮನಿಕೆ ಮನ, ಇನ್ಯಾರು ಬರ್ತಾರೆ ಇಲ್ಲಿ ಕಳ್ರು ಅಂತನ ಒಳಕ್ ಹೋದೆ ಕಣಿ. ಹಾ, ಎದ್ದಾಗ ಈ ಗಂಗಿ ಬಂದ್ ನೋಡಿರೆ ಒಂದ್ ಕುರಿ ಮರಿನೇ ಇಲ್ಲ. ಇವಳು ಬಡ್ಕೊಂತ ಇದ್ದಾಳೆ, ಅತ್ತೆ ಅತ್ತೆ ಅಂತ. ನನಗೆ ನಿದ್ದೆ ಅರಿಸ್ಕೆ ಮತ್ತೆ ನಿದ್ದೆ ಎಲ್ಲ ಹೋತು. ಅದಕ್ಕೆ ಎದ್ದು ಬಂದು ನೋಡಿರೆ ಕುರಿ ಮರಿನೇ ಕಾಣಿಸ್ತಾ ಇಲ್ಲ. ಯಾರನ ಕದ್ಕೊಂಡು ಹೋಗಿ ಅವರಲ್ಲಿ ಬಾನು. ಹಾ, ಅಲ್ಲ ಕಣೆ ಸಾಕಮ್ಮ, ನೀನು ಕುರಿ ಮರಿಗಳನ್ನ ಹೊರ ಕಟ್ಟಾಕಿ ಒಳಕ್ಕೆ ಯಾಕೆ ಮನಿಕೆ ಹೋಗಿದ್ದೆ? ಹಾ, ಮೊದ್ಲೇ ಜನಗಳು ಪುಕ್ಸಟ್ಟೆ ಸಿಗುತ್ತೆ ಅಂದ್ರೆ ಕಾಯ್ತಿರ್ತಾರೆ. ಹಾ, ಅಂತದ್ರಾಗೆ ನೀನು ಕುರಿ ಮರಿಗಳನ್ನ ಹೊರಕ್ ಬಿಟ್ಟು ಒಳಕ್ ಹೋಗಿ ಮನಿಕೊಂಡಿದ್ಯಲ್ಲ. ಅಲ್ಲ, ನಾಗುನಾದ್ರೂ ಮನಸ್ಬೇಕೋ ಬೇಡವೋ ಇಲ್ಲಿ? ಅವ್ನು ಎಲ್ಗೋದ? ಅವರು ಇರ್ಲಿಲ್ಲ ಕಣಕ್ಕ, ಒಳಗ್ ಮನಿಕೊಂಡಿದ್ವಿ ನಾವು ಅಡ್ಗೆ ಮನೆಗೆ. ಇವತ್ತೆ ಅಲ್ಲಿ ಮಂಚ ಹಗ್ಗದ ಮಂಚದ ಮೇಲೆ ಮನಿಕೊಂಡೈತಿ ಬಂದು. ನಮಗೂ ಗೊತ್ತಿಲ್ಲ ಇವತ್ತು ಒಳಕ್ ಬಂದಿರೋದು. ಹಾ, ಒಳಕ್ ಬಂದೈತಿ ಅಂತ ಗೊತ್ತಾಗಿದ್ರೆ ಅಯ್ಯಪ್ಪನಾದ್ರೂ ಹೊರಗ್ ಕಳಿಸ್ತಿದ್ದೆ, ಹೋಗ್ ಮನಿ ಕೇಳಪ್ಪ ಕುರಿ ಮರಿಗಳು ಇದಾವೆ ಅಂತಾನೆ. ಇವತ್ತೆ ಸುಮ್ಮನೆ ಬಂದು ಮನಿ ಕೇಳೈತಿ, ಯಾರು ಬರ್ತಾರೆ ಬಿಡು ಕಳ್ಳರು ಅಂತಾನೆ. ಆದ್ರೆ ನೋಡು, ಯಾರ ನೋಡ್ಕೊಂಡಿದ್ದಾರು ಬಂದು ಹಿಡ್ಕೊಂಡು ಅದೇ ಹೋಗ್ಯವ್ರಿ ಇವತ್ತೆ ಒಳಕ್ ಬತ್ತಿದಂಗೇನಿ. ನೋಡೆ ಭಾಗ್ಯಮ್ಮ, ಹಾ, ಅಲ್ಲ ಇಷ್ಟಿನ ಅಲ್ಲಿ ಇಲ್ಲಿ ಮುದ್ದೆ ಇಸ್ಕೊಂಡು ಸೋಂಬೇರಿ ಸಾಕಮ್ಮ ಆಗ್ಯವಳೆ. ಹಾ, ದುಡಿಯಕ್ಕೆ ಏನಾಗೈತಿ ಇವಳಿಗೆ? ಕೂಲಿ ಹೋಗಲ್ಲ, ಸುಮ್ಮನೆ ಅವ್ರ ಇವ್ರ ಮನೆ ಕಂಡಾರ ಮನೆ ಮುದ್ದೆ ತಿಂತಾಳೆ, ದುಡಿಯಲ್ಲ ಕೂಲಿ ಮಾಡಲ್ಲ ಅಂತ ಹೇಳಿ ಆಡ್ಕೆ ಮಾರು ನಮ್ಮೂರಿನಿ ಹೆಂಗಸ್ರು ಎಲ್ಲಾನ. ಈಗ ಏನೋ ದುಡಿಯೋಣ ಅಂತ ಹೇಳಿ ಕುರಿ ಮರಿ ತಕೊಂಡಿದ್ರೆ ಅದ್ರ ಮೇಲೂ ಕಣ್ಣು ಬಿತ್ತು ನೋಡಿ. ಹಾ, ಹಿಂಗ್ ಮಾಡಿರೆ ಹೆಂಗ್ ಜೀವನ ಮಾಡೋದು ನಮ್ಮಂತ ಬಡವರು? ಹಾ, ಹೌದು ಭಾಗ್ಯಂದ ಅಕ್ಕ, ಹೆಂಗೋ ಸಾಕುಂದ ಅಕ್ಕ ಈಗ್ಲಾದ್ರೂ ದುಡಿಬೇಕು ಅಂತ ಮನ್ಸು ಮಾಡಿದ್ರು. ಆದ್ರೆ ಈ ಕಳ್ಳ ಜನ ಈ ತರ ಮಾಡ್ಬಾರ್ದಾಗಿತ್ತು. ಯಾರೇ ಕದ್ಕೊಂಡು ಹೋಗಿದ್ರು ಅವ್ರನ್ನ ಸುಮ್ಮನೆ ಬಿಡ್ಬೇಡ ಸಾಕುಂದ ಅಕ್ಕ, ಸರಿಯಾಗಿ ಹಿಡ್ಕೊಂಡು ಜಾಡ್ಸು ಹೇಳ್ತೀನಿ. ಇನ್ನೊಂದ್ಸಲ ಈ ತರ ಕೆಲ್ಸಗೆ ಮಾಡಬಾರ್ದು ಅವರು. ಮತ್ತೆ ಸುಮ್ಮನೆ ಬಿಡ್ತೀನಿ ಅನ್ಕೊಂಡಿದ್ಯಾ? ಹಾ, ಏ ಬಾನು, ಅದ್ ಯಾವಳಾದ್ರೂ ಸರಿ ಯಾವನಾದ್ರೂ ಸರಿ, ನಾನೇನು ಸುಮ್ಮನೆ ಬಿಡಾರಲ್ಲ. ನಾನು ಕುರಿ ಮರಿನ ಅದ್ ಯಾವನ್ ಓದ್ಕೊಂಡು ಹೋಗ್ಯವನೋ ತಂದು ಮಂತಕ್ ಬಿಟ್ರೆ ಸರಿ, ಇಲ್ಲಾಂದ್ರೆ ಅವ್ರ ಗ್ರಾಚಾರ ಬಿಡಿಸ್ತೀನಿ. ಕಂಡಿಡ್ದೆ ಹಿಡಿತೀನಿ, ಅದ್ ಯಾವಳ ಕತ್ಕೊಂಡು ಹೋಗ್ಯವಳೆ ಅಂತಾನ. ಎಲ್ಲನ ಈ ಸಾಕಮ್ಮ ಹೆಂಗ ದುಡ್ದು ಇನ್ಮೇಲೆ ಶ್ರೀಮಂತ ಸಾಕಮ್ಮ ಆಗ್ತಾಳೆ. ಹೆಂಗನೋ ನಿಧಿ ಸಿಕ್ಕಿ ಅದು ಎಲ್ಲ ಹೊರಟೋಗಿ ಇವಾಗ ತಿರ್ಕೊಂಡ್ ತಿಂಬಾಳಾಗ್ಯವಳೆ, ತಿರ್ಗಾ ಸಾವುಕಾತಿ ಆಗ್ಬಿಡ್ತಾಳೆ ಈ ಸಾಕಮ್ಮ. ಅವಳು ಹಿಡಿಯಕ್ ಆಗ ಹಿಡಿಯಾರೆ ಇಲ್ದಂಗ ಆಗ್ತಾರೆ ಏನೋ ಕುರಿ ಏನಾದ್ರೂ ಹೆಚ್ಕೊಂಡು ಚೆನ್ನಾಗಿ ಸಾವುಕಾತಿ ಆದ್ರೆ ಅಂತ ನಾವು ಹೊಟ್ಟೆ ಊರಿಗೆ ಇಂಥ ಕೆಲಸ ಮಾಡ್ಯಾವ್ರಿ. ಹಾ, ಥೂ, ಅವ್ರ ಮನೆ ಹಾಳಾಗೋಗ. ಹಾ, ನಮ್ಮ ಹೊಟ್ಟೆ ಉರ್ದಂಗೆ ಅವ್ರ ಹೊಟ್ಟೆ ಉರಿಯಲ್ಲ ಅನ್ಕೊಂಡೇವ್ರಿ. ಹಾ, ಹಿಂಗ್ ಕಂಡಾರ್ ದುಡ್ಡು ತಿಂದು ಯಾರು ಉದ್ಧಾರ ಆಗಿರೋರಿಲ್ಲ. ಹಾ, ಅದೇವ್ರು ನೋಡ್ತಿರ್ತಾನೆ, ಯಾರು ನೋಡ್ದಿದ್ರೆ ಏನಂತಿ. ಅದಕ್ಕೆ ಕಣೆ ಸಾಕಮ್ಮ ಹೇಳೋದು, ನಾವು ಇನ್ನೊಬ್ರಿಗೆ ಅನ್ಯಾಯ ಮಾಡಿರೆ ಆ ನಮಗೂ ಅನ್ಯಾಯ ಮಾಡಾರು ಉಟ್ಕೊಂತಾರೆ ಅಂತನಾ? ಆ? ಅಂದ್ರೆ ಏನು ನಿಮ್ಮ ಮಾತಿನ ಅರ್ಥ? ಏನೇ ಭಾಗ್ಯಮ್ಮ, ನಾನು ಯಾರಿಗಾನು ಅನ್ಯಾಯ ಮಾಡಿದೀನಾ? ಆ? ಅದನ್ನ ನಾನು ಹೇಳಲ್ಲಮ್ಮ. ಹಾ, ನಿನಗೆ ಚೆನ್ನಾಗಿ ಗೊತ್ತೈತಿ. ಮುಂದೆ ಅಲ್ಲ ಹಿಂದೆ ನೀನು ನಿನ್ ಮಗ ಎಂತೆಂತ ಕೆಲಸ ಮಾಡಿದೀರಾ ಅಂತನ ನಮಗೂ ಗೊತ್ತೈತಿ, ಊರಿನ ಜನಗಳಿಗೂ ಗೊತ್ತೈತಿ. ಹಾ, ನೀವು ಒಳ್ಳೆ ಕೆಲಸ ಮಾಡಿದ್ರೆ ನಿಮ್ದು ಇವತ್ತು ಕಳ್ತನ ಆಗ್ತಿರ್ಲಿಲ್ಲ ಕುರಿಮರಿ. ಹಾ, ನೀವೊಬ್ರಿಗೆ ಅನ್ಯಾಯ ಮಾಡಿದ್ರೆ ನಿಮ್ಗೂ ಅನ್ಯಾಯ ಮಾಡೋರು ಉಟ್ಕೊಂತಾರೆ ಅಂತ ಹೇಳೋದು ಇದಕ್ಕೆ ಮತ್ತೀಗ. ಹಾ.
ಏಯ್ ಭಾಗ್ಯಮ್ಮ, ನನಗೆ ಬುದ್ಧಿ ಹೇಳಕ್ ಬರಬೇಡ. ಅದು ಹಿಂದಿನ ಕಾಲ ಆಗೋಗಿರೋದು. ಹಿಂದಿಂದೆಲ್ಲ ನಾ ಈಗ ತೆಗಿಯಕ್ ಬರಬೇಡ. ನಾವೇನೇನು ಈಗೇನು ಯಾರ್ದು ಯಾರ ಮನೆದನು ಕದಿಯಕ್ ಹೋಗಿಲ್ಲ. ನನ್ನ ಮಗನೂ ಅಷ್ಟೇನೆ, ಚೆನ್ನಾಗಿ ದುಡ್ದು ಸಂಪಾದನೆ ಮಾಡ್ತಾ ಇದ್ದಾನೆ. ಹಾ, ಯಾರ್ದು ಏನು ಕದ್ಕೊಂಬಂದು ಏನು ಜೀವನ ಮಾಡ್ತಿಲ್ಲ ನಾವು. ಸುಮ್ಮನೆ ಹೋಗತ್ ಕಲ್ತ್ಕ. ಹಾ, ನಾ ಕದ್ರುನು ನನ್ನ ಮಗ ಏನು ಇಂತಿಂಥದ್ದೆಲ್ಲ ಕುರಿ ಮರಿ ದನ ಎಮ್ಮೆ ಇಂಥದ್ದೆಂದು ಕದ್ದಿಲ್ಲ. ಏನೋ ಕಾಯಿ ಕದ್ದಿರ್ಬೋದು ಅಥವಾ ಎಳ್ನೀರ್ ಕದ್ದಿರ್ಬೋದು ಅಷ್ಟೇನೆ. ಹಾ, ಕೋಳಿ ಏನು ಬುದ್ಧಿ ಇಲ್ದೇನೆ ಯಾವಾಗ ಏನೋ ಎಣ್ಣೆ ಕುಡಿದು ಮತ್ತಾಗೆ ಕೋಳಿನೂ ಹಿಡ್ಕೊಂಬಂದಿರ್ಬೋದು. ಅದನ್ನ ಯಾಕೆ ಇವಾಗ ಎತ್ತುತ್ತೀಯ? ಸುಮ್ಮನೆ ಹೋಗತ್ ಕಲ್ತ್ಕ. ಹಾ, ಇವಳೊಬ್ಳು ಬಂದ್ಬಿಟ್ಲು ಇಲ್ಲಿ. ನನ್ನ ಹೊಟ್ಟೆ ಉರಿತೈತೆ ಅಂದ್ರೆ ಇನ್ನ ಉರಿಯೋ ಬೆಂಕಿಗೆ ತುಪ್ಪ ಸುರಿಯಾಕ್ ಬರ್ತಾಳೆ. ಹೋಗಿ ಸುಮ್ಮನೆ ಮುಚ್ಕೊಂಡು. ಅತ್ತೆ, ನೀವು ಮಾಡಿರೋ ಕೆಲಸನ ಹೇಳ್ತೈತೆ ಭಾಗ್ಯಕ್ಕಯ್ಯ, ಅವಕ್ಕ ಯಾಕೆ ಬೈತೀಯ? ಹಾ ಹಾ, ಸುಮ್ಮನೆ ಇರೋದ್ ಕಲ್ತ್ಕ. ಅದೇ ಇದ್ದಿದ್ದ ಇದ್ದಂಗೆ ಹೇಳಿದ್ರೆ ಎದ್ ಬಂದು ಎದಿಗೋದ್ರು ಅಂತಾರಲ್ಲ, ಹಂಗೆ ಕಣೆ ಗಂಗಿ ನಿಮ್ಮ ಅತ್ತೆದು. ಹಾ, ಈಗ ಕಳ್ಕೊಂಡಿದ್ಯಾ ಹುಡುಕೆ, ನನ್ಗೇನಾಗ್ಬೇಕಾಗೈತಿ? ಹಾ, ಹುಡ್ಕೋದು ನನಗೆ ಚೆನ್ನಾಗಿ ಗೊತ್ತೈತಿ, ಹೋಗು ಮುಚ್ಕೊಂಡು. ಹಾ, ಅದ್ ಯಾವಳಾದ್ರೂ ಸರಿ ಯಾವನಾದ್ರೂ ಸರಿ ಹುಡ್ಕೆ ಹುಡ್ಕಿ ಅದಕ್ಕೆ ಸರಿಯಾಗಿ ಬೆಂಡೆತ್ತೀನಿ. ಸಾಕೊಂಡ ಅಕ್ಕ, ನಿಮ್ದು ಕುರಿಮರಿ ಕಾಣ್ತಾ ಇಲ್ಲ ಅಂತ ಹೇಳಿ ಎಲ್ರ ಮೇಲೆ ಯಾಕೆ ರೇಗಾಡ್ತಾ ಇದ್ದೀರಾ? ಹೋಗ್ಲಿ ಬಿಡಿ ಬಾಗಿಂದ ಅಕ್ಕ, ಹೋಗ್ಲಿ ಬಿಡಿ, ಹಿಂದಿಂದೆಲ್ಲ ಯಾಕೆ ಹೇಳ್ತೀರಾ? ಹಾ, ಈಗೇನೋ ಬದಲಾಗಿದ್ದಾರೆ ಗೊತ್ತು, ನಾನ್ ಹೇಳಿದ್ದಷ್ಟೇನೆ. ನಾವೆಂದೂ ಯಾರ್ದೂನು ಏನು ತಿಂದಾರಲ್ಲ ಅಂತ ಹೇಳ್ತಿದ್ಲಲ್ಲ, ಅದಕ್ಕೆ ನೆನಪಿಸ್ತೆ. ಹಾ, ಮರ್ತಿದ್ದಾಳೆ ಹಿಂದದೆಲ್ಲ ನಾ ಅಂತ ಅಷ್ಟೇನೆ. ಹಾ, ನೀನ್ ನೆನಪ್ಸೋದ್ ಬೇಕಾಗಿಲ್ಲ ಕಣೆ, ನಮಗೂ ಎಲ್ಲ ಚೆನ್ನಾಗಿ ನೆನಪೈತೆ, ಹೋಗು. ಆಯ್ತು, ಹೋಗ್ತೀನಿ ಬಿಡು, ನಡಿಯೇ ಬಾನು ಹೋಗೋಣ. ಹಾ, ಹುಡಿಕೆಂಬ್ಲೇಳು. ಸೋಡಾ ಬುಡ್ಡಿ ಹಿಂಗೆಲ್ಲ ಮಾತಾಡ್ತಾ ಇದ್ದಾಳೆ ಅಂತಂದ್ರೆ, ಹಾ, ನನ್ಗೆ ಯಾಕನ ಏಳು ಮೇಲೆ ಅನುಮಾನ ಬತ್ತೈತಿ. ಹಾ, ಓ ಅತ್ತೆ, ಹಂಗೆಲ್ಲ ಅನುಮಾನ ಪಡಕ್ ಹೋಗ್ಬೇಡ ಸುಮ್ಮನೆ. ಭಾಗ್ಯಕ್ಕ ಯಾಂತವ್ರ ಅಂತದಲ್ಲ ಇದು, ಯಾರೋನ ಗಂಡಸ್ರು ಮಾಡಿರೋ ಕೆಲಸ ಇರ್ಬೇಕು. ಹೆಂಗಸ್ರು ಯಾರೋನು ಕತ್ಲತ್ನ ಬರಲ್ಲ, ಎದ್ರಿಕೆಂತಾರೆ. ಸುಮ್ಮನಿರೆ ಗಂಗಿ, ಹಂಗಲ್ಲ, ನಮ್ಮೂರಿನ ಹೆಂಗಸ್ರು ಕತ್ಲತ್ನಾಗುನು ಬತ್ತಾರೆ. ಈ ಸಾಕಮ್ಮ ಕುರಿ ತಾಂಡೇಳು ಇವಾಗ, ಆಮೇಲೆ ಕುರಿ ಹೆಚ್ಕೊಂಡು ಎಲ್ಲಿ ತಿರ್ಗಾ ಸಾವ್ಕಾರ ಸಾಕಮ್ಮ ಆಗ್ಬಿಡ್ತಾಳೋ ಅಂತ ಹೊಟ್ಟೆ ಊರಿಗಿಂತ ಕೆಲಸ ಮಾಡ್ತಾವೆ ನಮ್ಮೂರಿನ ಹೆಂಗಸ್ರು. ಸರಿ ಇಲ್ಲ, ನಿನಗೆ ಗೊತ್ತಾಗಲ್ಲ, ನಡಿ. ಅವ್ರನ್ನ ಹೆಂಗ್ ಕಂಡಿಡಿಬೇಕಂತ ನನಗೆ ಚೆನ್ನಾಗಿ ಗೊತ್ತೈತೆ, ಕಂಡಿಡ್ದೆ ಹಿಡಿತೀನಿ. ಹಾ, ಈ ಅಪ್ಪ ಎಲ್ಗೋತೋ ಏನು? ಎದ್ದಾಗಿಂದ ಕಾಣಿಸ್ತಾ ಇಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.